ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿಶು ಶಿವ ಮತ್ತು ಕಾಳಿ ದೇವಿಯ ಕಥೆಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಮತ್ತು ಈ ಆಸಕ್ತಿಕರ ದಂತಕಥೆಯನ್ನು ಪೂರ್ತಿಯಾಗಿ ನೋಡಿ. ಈ ಕಥೆಯು ಕಾಳಿ ಮತ್ತು ರಕ್ತ ಬೀಜಾಸುರನ ನಡುವಿನ ಯುದ್ಧದ ಸಮಯದಲ್ಲಿ ನಡೆಯುತ್ತದೆ. ಕಾಳಿಯ ಭಯಾನಕ ರೂಪವು ಜಗತ್ತನ್ನು ನಾಶ ಮಾಡುವ ಬೆದರಿಕೆ ಹಾಕಿತು. ಕಾಳಿ ಮಾತೆಯ ತಾಯಿಯ ಪ್ರವೃತ್ತಿಯನ್ನು ಜಾಗೃತಗೊಳಿಸಲು ಮತ್ತು ಪ್ರಪಂಚದ ವಿನಾಶವನ್ನು ತಡೆಯಲು ಶಿವನು ಶಿಶುವಾಗಿ ಹೇಗೆ ರೂಪಾಂತರಗೊಂಡನೆಂದು ಇದು ಹೇಳುತ್ತದೆ. ಕಥೆಯನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ಈ ಕಥೆಯಲ್ಲಿ ಬರುವ ಪಾತ್ರಧಾರಿಗಳ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಶಿವ. ಹಿಂದೂ ಧರ್ಮದಲ್ಲಿ ಶಿವನು ಪ್ರಮುಖ ದೇವತೆಯಾಗಿ ಗಮನಾರ್ಹ ಪ್ರಾಮುಖ್ಯತೆಯನ್ನು ಹೊಂದಿದ್ದಾನೆ. ದುಷ್ಟಶಕ್ತಿಗಳನ್ನು ಜಯಿಸುವವನು ಮತ್ತು ಸಾರ್ವತ್ರಿಕ ಬದಲಾವಣೆಯ ವೇಗವರ್ಧಕನ ಪಾತ್ರಕ್ಕಾಗಿ ಪೂಜಿಸಲ್ಪಡುತ್ತಾನೆ. ವಿವಿಧ ರೂಪಗಳಲ್ಲಿ ಚಿತ್ರಿಸಲ್ಪಟ್ಟಿರುವ ಅವನನ್ನು ಆಳವಾದ ಧ್ಯಾನದಲ್ಲಿ ತೊಡಗಿರುವ ಶಾಂತ ತಪಸ್ವಿಯಾಗಿ ಅಥವಾ ಮೂರನೇ ಕಣ್ಣು, ಕುತ್ತಿಗೆಯ ಸುತ್ತಲೂ ಹೆಣೆದುಕೊಂಡಿರುವ ಸರ್ಪ ಮತ್ತು ಕೈಯಲ್ಲಿ ತ್ರಿಶೂಲವನ್ನು ದೃಢವಾಗಿ ಹಿಡಿದಿರುವ ದೈವಿಕ ನರ್ತಕನಾಗಿ ಚಿತ್ರಿಸಲಾಗಿದೆ. ಎರಡನೆಯ ಪಾತ್ರ ಕಾಳಿದೇವಿಯ ಪಾತ್ರ. ಕಾಳಿದೇವಿಯು ತನ್ನ ಉಗ್ರ ರೂಪ ಮತ್ತು ವಿನಾಶ, ಸಮಯ ಮತ್ತು ಸ್ತ್ರೀತತ್ವದ ಶಕ್ತಿಯೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಅವಳನ್ನು ಹೆಚ್ಚಾಗಿ ಕಪ್ಪು ಬಣ್ಣ, ಬಹುತೋಳುಗಳು ಮತ್ತು ತಲೆಬುರುಡೆಗಳ ಹಾರದೊಂದಿಗೆ ಚಿತ್ರಿಸಲಾಗುತ್ತದೆ. ಮೂರನೆಯ ಪಾತ್ರ ದುರ್ಗಾದೇವಿಯ ಪಾತ್ರ. ದುರ್ಗಾದೇವಿಯು ಒಬ್ಬ ಪ್ರಮುಖ ಹಿಂದೂ ದೇವತೆಯಾಗಿದ್ದು, ಶಕ್ತಿ, ಧೈರ್ಯ ಮತ್ತು ದೈವಿಕ ಸ್ತ್ರೀ ಶಕ್ತಿಯ ಸಂಕೇತವಾಗಿ ಪೂಜಿಸಲ್ಪಡುತ್ತಾಳೆ. ಅವಳನ್ನು ದೇವಿ, ಶಕ್ತಿ, ಭವಾನಿ ಮತ್ತು ಪಾರ್ವತಿ ಮುಂತಾದ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ ಮತ್ತು ಸರ್ವೋಚ್ಚ ದೇವತೆಯ ಅಭಿವ್ಯಕ್ತಿ ಎಂದು ನಂಬಲಾಗಿದೆ. ನಾಲ್ಕನೆಯ ಪಾತ್ರ ರಕ್ತ ಬೀಜಾಸುರನ ಪಾತ್ರ. ರಕ್ತ ಬೀಜ ಎಂಬ ರಾಕ್ಷಸನು ಒಬ್ಬ ರಾಕ್ಷಸ ವ್ಯಕ್ತಿಯಾಗಿದ್ದು, ನೆಲವನ್ನು ಮುಟ್ಟಿದ ತನ್ನ ಪ್ರತಿಯೊಂದು ರಕ್ತದ ಹನಿಯಿಂದಲೂ ತನ್ನನ್ನು ತಾನು ವೃದ್ಧಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿದ್ದನು. ಇದರಿಂದಾಗಿ ಯುದ್ಧದಲ್ಲಿ ಅವನನ್ನು ಬಹುತೇಕ ಅಜೇಯನನ್ನಾಗಿ ಮಾಡಿದನು. ಇವಾಗ ಕಥೆಯನ್ನು ಪ್ರಾರಂಭ ಮಾಡೋಣ ಬನ್ನಿ. ಮಹಿಷಾಸುರ ಮತ್ತು ದುರ್ಗಾ ನಡುವಿನ ಪೌರಾಣಿಕ ಯುದ್ಧದ ಸಮಯದಲ್ಲಿ ಮಹಿಷಾಸುರ ರಕ್ತಬೀಜನೆಂಬ ಉಗ್ರ ರಾಕ್ಷಸನ ಸಹಾಯವನ್ನು ಪಡೆದಿದ್ದ. ರಕ್ತಬೀಜನಿಗೆ ಭಯಾನಕ ಸಾಮರ್ಥ್ಯವಿತ್ತು. ಅವನ ರಕ್ತದ ಪ್ರತಿ ಹನಿ ನೆಲವನ್ನು ಮುಟ್ಟಿದರೂ ಅವನಷ್ಟೇ ಶಕ್ತಿಶಾಲಿ ರಾಕ್ಷಸರು ಹುಟ್ಟುತ್ತಾರೆ.
ದೇವರುಗಳು ಅವರ ಸಂಯೋಜಿತ ಶಕ್ತಿಯ ಹೊರತಾಗಿಯೂ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅವರು ಹೆಚ್ಚು ಹೋರಾಡಿದಷ್ಟು ಹೆಚ್ಚು ರಾಕ್ಷಸರು ಕಾಣಿಸಿಕೊಂಡರು. ಹತಾಶೆಯಿಂದ ದೇವತೆಗಳು ಸಹಾಯಕ್ಕಾಗಿ ದುರ್ಗೆಯ ಕಡೆಗೆ ತಿರುಗಿದರು. ದುರ್ಗೆಯ ಹಣೆಯಿಂದ ಹೊರಹೊಮ್ಮಿದ ಕಾಳಿದೇವಿಯು ಯುದ್ಧಭೂಮಿಗೆ ಸ್ಪರ್ಧಿಸಿದಳು. ತನ್ನ ಕಾಡು ಕೂದಲು ಹಾರುತ್ತಾ ಮತ್ತು ಕೋಪದಿಂದ ಉರಿಯುತ್ತಿರುವ ಕಣ್ಣುಗಳೊಂದಿಗೆ ಅವಳು ಯಾವುದೇ ಹೊಸ ರಕ್ತಬೀಜ ಹುಟ್ಟದಂತೆ ರಾಕ್ಷಸರನ್ನು ವಧಿಸಿ ಅವರ ರಕ್ತವನ್ನು ಕುಡಿಯಲು ಪ್ರಾರಂಭಿಸಿದಳು. ಅವಳ ಕೋಪವನ್ನು ತಡೆಯಲಾಗಲಿಲ್ಲ ಮತ್ತು ಅವಳು ತನ್ನ ಹಾದಿಯಲ್ಲಿರುವ ಎಲ್ಲವನ್ನೂ ಕೊಂದು ವಿನಾಶದ ಉಗ್ರ ನೃತ್ಯವನ್ನು ನೃತ್ಯ ಮಾಡಿದಳು. ಆದರೆ ಕಾಳಿಯ ರಕ್ತದಾಹ ಶೀಘ್ರದಲ್ಲೇ ನಿಯಂತ್ರಣ ತಪ್ಪಿತು. ಅವಳು ತನ್ನ ಕೋಪದಿಂದ ಎಷ್ಟು ಮುಳುಗಿದಳು ಎಂದರೆ ಮಿತ್ರ ಮತ್ತು ವೈರಿಯ ನಡುವೆ ವ್ಯತ್ಯಾಸವನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಅವಳು ರಕ್ಷಿಸಲು ಉದ್ದೇಶಿಸಲಾದ ಜಗತ್ತನ್ನು ನಾಶಮಾಡುವ ಬೆದರಿಕೆ ಹಾಕಿದಳು. ಈಗ ತಾವು ಪ್ರಯೋಗಿಸಿದ ಬಲಕ್ಕೆ ಹೆದರಿದ ದೇವರುಗಳು ಅವಳನ್ನು ಶಾಂತಗೊಳಿಸಲು ಒಂದು ಮಾರ್ಗವನ್ನು ಹುಡುಕಿದರು. ಶಿವನು ಒಂದು ಯೋಜನೆಯನ್ನು ರೂಪಿಸಿದನು. ಕಠಿಣ ಕ್ರಮದಿಂದ ಮಾತ್ರ ಕಾಳಿಗೆ ಪ್ರಜ್ಞೆ ಮರಳಲು ಸಾಧ್ಯ ಎಂದು ಅವನಿಗೆ ತಿಳಿದಿತ್ತು. ಆದ್ದರಿಂದ ಅವನು ಯುದ್ಧಭೂಮಿಯಲ್ಲಿ ಶವಗಳ ನಡುವೆ ಮಲಗಿದನು, ರಕ್ತಸಿಕ್ತ ಭೂಮಿಯೊಂದಿಗೆ ಒಂದಾದನು. ಕಾಳಿ ತನ್ನ ಉನ್ಮಾದದ ನೃತ್ಯವನ್ನು ಮುಂದುವರಿಸುತ್ತಿದ್ದಂತೆ ಅವಳು ಶಿವನ ಮೇಲೆ ಹೆಜ್ಜೆ ಹಾಕಿದಳು. ಅವಳ ಪಾದವು ಅವನನ್ನು ಮುಟ್ಟಿದ ಕ್ಷಣ ಅವಳು ತನ್ನ ಪ್ರೀತಿಯ ಗಂಡನ ಮೇಲೆ ಕಾಲಿಟ್ಟಿದ್ದಾಳೆಂದು ಅರಿತುಕೊಂಡಳು. ಈ ಅರಿವಿನ ಆಘಾತವು ಕಾಳಿಯನ್ನು ತನ್ನ ಕುರುಡು ಕೋಪದಿಂದ ಹೊರತಂದಿತು. ಅವಳು ತನ್ನ ನೃತ್ಯವನ್ನು ನಿಲ್ಲಿಸಿದಳು ಮತ್ತು ಅವಳ ಭಯಾನಕ ಕೋಪ ಕರಗಿಹೋಯಿತು. ಆ ಕ್ಷಣದಲ್ಲಿ ಅವಳು ರೂಪಾಂತರಗೊಂಡಳು. ಒಮ್ಮೆ ಕೋಪದಿಂದ ಉರಿಯುತ್ತಿದ್ದ ಅವಳ ಕಣ್ಣುಗಳು ಈಗ ಪ್ರೀತಿ ಮತ್ತು ಕರುಣೆಯಿಂದ ಮೃದುವಾಗಿದ್ದವು. ಅವಳನ್ನು ಮತ್ತಷ್ಟು ಸಮಾಧಾನಪಡಿಸಲು ಶಿವನು ಅಸಹಾಯಕ ಶಿಶುವಾಗಿ ಅವಳ ಪಾದಗಳ ಬಳಿ ಮಲಗಿದನು. ತನ್ನ ಗಂಡನನ್ನು ಈ ದುರ್ಬಲ ರೂಪದಲ್ಲಿ ನೋಡಿದ ಕಾಳಿಯ ತಾಯಿಯ ಪ್ರವೃತ್ತಿಯು ಮೇಲುಗೈ ಸಾಧಿಸಿತು. ಅವಳು ಶಿಶು ಶಿವನನ್ನು ಎತ್ತಿಕೊಂಡು ನಿಧಾನವಾಗಿ ಅವನಿಗೆ ಶುಶ್ರೂಷೆ ಮಾಡಲು ಪ್ರಾರಂಭಿಸಿದಳು. ಈ ಘೋಷಣೆಯ ಕ್ರಿಯೆ ಅವಳ ಹೃದಯಕ್ಕೆ ಸಂಪೂರ್ಣ ಶಾಂತಿಯನ್ನು ತಂದಿತು. ಕಾಳಿಯು ಶಿಶು ಶಿವನನ್ನು ತೊಟ್ಟಿಲಲ್ಲಿಟ್ಟಾಗ ಜಗತ್ತು ಉಗ್ರ ದೇವತೆಯ ವಿಭಿನ್ನ ಮುಖವನ್ನು ಕಂಡಿತು. ಅತ್ಯಂತ ವಿನಾಶಕಾರಿ ಶಕ್ತಿಗಳು ಸಹ ಪೋಷಿಸುವ ಕರುಣಾಳುವಾದ ಬದಿಯನ್ನು ಹೊಂದಿವೆ ಎಂಬುದನ್ನು ಇದು ನೆನಪಿಸುತ್ತದೆ. ಕಾಳಿಯ ಕೋಮಲ ಆರೈಕೆಯು ಶಿಶು ಶಿವನ ಮೇಲೆ ಸಂಕೇತಿಸುವ ವಿನಾಶ ಮತ್ತು ಸೃಷ್ಟಿಯ ನಡುವಿನ ಸಮತೋಲನವನ್ನು ಪುನಃಸ್ಥಾಪಿಸಲಾಯಿತು. ಒಟ್ಟಾರೆಯಾಗಿ ಈ ಶಕ್ತಿಶಾಲಿ ಕಥೆಯ ಮೂಲಕ ದೈವಿಕ ಸಂದೇಶವು ಸ್ಪಷ್ಟವಾಗಿತ್ತು. ವಿಶ್ವವು ವಿರುದ್ಧ ಶಕ್ತಿಗಳ ನಡುವಿನ ಸೂಕ್ಷ್ಮ ಸಮತೋಲನದ ಮೇಲೆ ಅಭಿವೃದ್ಧಿ ಹೊಂದುತ್ತದೆ. ವಿನಾಶ ಮತ್ತು ಸೃಷ್ಟಿ, ಕ್ರೋಧ ಮತ್ತು ಕರುಣೆ ಎಲ್ಲವೂ ಸಾಮರಸ್ಯದಿಂದ ಸಹಬಾಳ್ವೆ ನಡೆಸುತ್ತವೆ ಮತ್ತು ಅವ್ಯವಸ್ಥೆಯ ನಡುವೆಯೂ ಸಹ ಪ್ರೀತಿ ಮತ್ತು ಪೋಷಣೆ, ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಪುನಃಸ್ಥಾಪಿಸುವ ಶಕ್ತಿಯನ್ನು ಹೊಂದಿವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.